ತಲೆ ಮೇಲೆ ಒಂದು ಸೂರು ಇರಬೇಕು, ನೆಮ್ಮದಿಯಿಂದ ಜೀವನ ಕಂಡಿರ್ತಾರೆ. ಅದಕ್ಕಾಗಿ ಪ್ರತಿದಿನ ಎಷ್ಟೇ ಕಷ್ಟವಾದರೂ ಸಹ ದುಡಿದು ಬಂದ ಸಂಬಳದಲ್ಲಿ ಅಲ್ಪ ಸ್ವಲ್ಪ ಹಣ ಉಳಿಸ್ತಾರೆ. ಆದರೆ ಹೀಗೆ ಕಷ್ಟಪಟ್ಟು ದುಡಿದು ಸೂರು ಮಾಡಿಸಿಕೊಳ್ಳುವ ಯೋಚನೆಯಲ್ಲಿದ್ದವರಿಗೆ ಮೋಸ ಮಾಡುವ ಗ್ಯಾಂಗ್ ಒಂದು ಹುಬ್ಬಳ್ಳಿಯಲ್ಲಿ ಆಕ್ಟಿವ್ ಆಗಿದೆ. ಮಾಡಬಾರದ ಕೆಲಸ ಮಾಡಿದ ಈ ಗ್ಯಾಂಗ್ ಈಗ ಪೊಲೀಸರ ಅತಿಥಿಯಾಗಿದೆ. ಈ ಫೋಟೋದಲ್ಲಿ ಕಾಣ್ತಿರುವ ಈತನ ಹೆಸರು ಮನೋಜ್ ಫಕೀರಪ್ಪ ತೋಟಗೇರ ಅಂತ. ಆರ್ಟಿಐ ಕಾರ್ಯಕರ್ತ. ಮಾಹಿತಿ ಹಕ್ಕಿನಡಿ ಅರ್ಜಿ ಸಲ್ಲಿಸುವುದೇ ಈತನ ಉದ್ಯೋಗವಂತೆ. ಹುಬ್ಬಳ್ಳಿ ಧಾರವಾಡದಲ್ಲಿ ಯಾರಾದರೂ ಜಾಗದ ಮಾಲೀಕರು ತಮ್ಮ ಜಮೀನಿನ ಬಗ್ಗೆ ಕಾಳಜಿ ವಹಿಸದೆ ಹೋದಲ್ಲಿ ಅಂತಹ ಜಾಗಗಳ ಖೊಟ್ಟಿ ದಾಖಲೆ ಸೃಷ್ಟಿಸಿ ಜಾಗ ಮಾರಾಟ ಮಾಡಿ ಕೆಲವೇ ದಿನಗಳಲ್ಲಿ ಲಕ್ಷ ಲಕ್ಷ ಲಾಭ ಪಡೆಯುತ್ತಾರೆ. ಅಂಥದ್ದೊಂದು ಪ್ರಕರಣ ನಡೆದೇ ಹೋಗಿದೆ. ಹುಬ್ಬಳ್ಳಿಯ ಲೋಹಿಯಾ ನಗರದಲ್ಲಿ ಶಾಂತಾ ಪಟ್ಟಣಶೆಟ್ಟಿ ಎಂಬುವರು ಹುಡಾದಿಂದ ಜಾಗ ಪಡೆದಿದ್ರು. ಆದರೆ ಈಗ ಅವರು ಸತ್ತು ಸ್ವರ್ಗದಲ್ಲಿದ್ದಾರೆ. ಅಂಥದ್ರಲ್ಲಿ ಅವರ ಹೆಸರಿನಲ್ಲಿ ಮತ್ತೊಬ್ಬ ಮಹಿಳೆಯನ್ನ ಸೃಷ್ಟಿಸಲಾಗಿದೆ. ಸಬ್ ರಿಜಿಸ್ಟರ್ ಕಚೇರಿಯ ಅಧಿಕಾರಿಗಳ ಕಣ್ಣಿಗೆ ಮಂಕುಬೂದಿ ಎರಚಿ ಜಾಗ ಮಾರಾಟ ಮಾಡಲಾಗಿದೆ. ಈ ಕುರಿತು ಹುಡಾ ಕಮಿಷನರ್ ದೂರು ದಾಖಲಿಸಿದ್ರು. ಪ್ರಕರಣದ ತನಿಖೆ ನಡೆಸಿದ ಹುಬ್ಬಳ್ಳಿಯ ಸಬ್ ಅರ್ಬನ್ ಪೊಲೀಸರು ಪ್ರಮುಖ ಆರೋಪಿ ಮನೋಜ್ ತೋಟಗೇರ ಬಂಧಿಸಿದ್ದಾರೆ. ಈತನಿಗೆ ಸುನಿಲ್ ಪರಸಪ್ಪ ಚಿಕ್ಕಲಗಿ, ನಿತಿನ್ ಕುಮಾರ್ ಪರಸಪ್ಪ ಭೋಸ್ಲೆ, ಸಂಜಯ್ ಕಲಬುರ್ಗಿ ಸಹಕಾರ ನೀಡಿದ್ರು. ಈಗಾಗಲೇ ಈ ಎಲ್ಲ ಆರೋಪಿಗಳನ್ನ ಹುಬ್ಬಳ್ಳಿಯ ಉಪನಗರ ಠಾಣೆಯ ಪೊಲೀಸರು ಬಂಧಿಸಿದ್ದಾರೆ.
ನಮ್ಮ ಹುಬ್ಳಿ ಸಬರ್ಬನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇಪ್ಪತ್ತೈದು ಹತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಪ್ರಕರಣ ದಾಖಲಾಗುತ್ತೆ. ಈ ಪ್ರಕರಣದಲ್ಲಿ ಸಂತೋಷ್ ಬಿರಾದರ್, ನಮ್ಮ ಹೂಡಾ ಕಮಿಷನರ್ ಅವರು ಒಂದು ದೂರನ್ನು ಕೊಡ್ತಾರೆ. ಆ ದೂರಲ್ಲಿ ಟೋಟಲ್ ಐವತ್ತೆಂಟು ಪ್ಲಾಟ್ಸ್ ಇರ್ತಕ್ಕಂಥ ಲೋಹಿಯಾ ನಗರದಲ್ಲಿರ್ತಕ್ಕಂಥ ಪ್ಲಾಟಲ್ಲಿ ಅದರಲ್ಲಿ ಮೂಲ ಓನರ್ ಬಂದ್ಬಿಟ್ಟು ಶಾಂತಾ ಪಟ್ಟಣ ಶೆಟ್ಟಿ. ಇವರು ಎರಡು ಸಾವಿರ ಮೂರರಲ್ಲಿ ಮರಣ ಹೊಂದ್ತಾರೆ. ಇವರೇ ಶಾಂತಾ ಪಟ್ಟಣ ಶೆಟ್ಟಿ ಅಂತ ಹೇಳಿ ಒಂದು ಇನ್ನೊಬ್ಬರು ಪರ್ಸನಸನ್ನು ಇಂಪರ್ಸನೇಷನ್ ಮಾಡಿ ಆ ಪ್ಲಾಟನ್ನು ಖರೀದಿ ಮಾಡಿ ಇನ್ನೊಬ್ಬರಿಗೆ ಸೇಲ್ ಮಾಡ್ತಕ್ಕಂಥ ಫ್ರಾಡ್ ಮಾಡಿದ್ದಾರೆ ಅಂಥೇಳಿ ಒಂದು ದೂರು ದಾಖಲಿಸ್ತಾರೆ. ಇದರಲ್ಲಿ ನಾವು ಮೂಲವಾಗಿ ಮನೋಜ್ ಫಕೀರಪ್ಪ ತೋಟಿಗೆ ಅಂಥೇಳಿ ಇವನನ್ನು ಕೂಡ ಅರೆಸ್ಟ್ ಮಾಡ್ತೀವಿ. ಮತ್ತು ಸುನೀಲ್ ಪರಸಪ್ಪ ಚಿಕ್ಕಲಿಗೆ ಅನ್ನೋ ವ್ಯಕ್ತಿನ ಕೂಡ ಅರೆಸ್ಟ್ ಮಾಡಿದ್ದೀವಿ. ನಿತಿನ್ ಕುಮಾರ್ ಪರಸಪ್ಪ ಭೋಸ್ಲೆ ಮತ್ತು ಸಂಜಯ್ ಕಲ್ಬುರ್ಗಿ, ಒಟ್ಟು ಟೋಟಲ್ ನಾಲ್ಕು ಜನನ ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ. ಮತ್ತು ಮುಂದೆ ಹೆಚ್ಚಿನ ತನಿಖೆಯನ್ನು ನಮ್ಮ ಸಬರ್ಬನ್ ಇನ್ಸ್ಪೆಕ್ಟರ್ ಅವರು ಕಂಟಿನ್ಯೂಸ್ ಮಾಡ್ತಿದ್ದಾರೆ.
ಒಟ್ಟಿನಲ್ಲಿ ಅತಿಯಾಸೆ ಗತಿಗೇಡು ಎಂಬಂತೆ ಹಣದ ಮೋಹದ ಹಿಂದೆ ಹೋದ ಮನೋಜ್ ತೋಟಗೇರ ಮತ್ತವರ ತಂಡ ಇದೀಗ ಕಂಬಿ ಎಣಿಸುವಂತಾಗಿದೆ. ಒಂದು ಡಿಟಿಪಿ ಸೆಂಟರ್ ಸೀಸ್ ಮಾಡಿರುವ ಪೊಲೀಸರು ಕೃತ್ಯಕ್ಕೆ ಬಳಸಿದ ವಸ್ತುಗಳು ಹಾಗೂ ಒಂದು ಕಾರನ್ನ ವಶಕ್ಕೆ ಪಡೆದಿದ್ದಾರೆ. Venkatesh Dasar, Universal Digital News, Hubballi.